ಬಿಜೆಪಿಯಲ್ಲಿ ನಿಲ್ಲದ ಬೇಗುದಿ, ಶೆಟ್ಟರ್ ಈಶ್ವರಪ್ಪ ಮುನಿಸು, ಸಂಜೆ ಬೆಂಬಲಿಗರ ಸಭೆ ಬಳಿಕ ತೀರ್ಮಾನ. ಅತ್ತ ಬೆಳಗಾವಿ ಟಿಕೆಟ್ಗೆ ಶೆಟ್ಟರ್ ಮುನೇನಕೊಪ್ಪ ಫೈಟ್. ಮಂಡ್ಯದಲ್ಲಿ ಲೋಕಸಭೆ ಚುನಾವಣೆಗೆ ಎಚ್ಡಿಕೆ ಕಹಳೆ, ಕುಮಾರಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಸಭೆ, ಸಿಎಸ್ ಪುಟ್ಟರಾಜು ಹೆಸರು ಘೋಷಣೆ ಸಾಧ್ಯತೆ. ವಿಶ್ವನಾಥ್ ಪುತ್ರನಿಗೆ ಟಿಕೆಟ್ ಸಿಗಲಿ ಎಂದು ಹರಕೆ, ಗುರು ರಾಘವೇಂದ್ರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಕೆ, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಅಲೋಕ ವಿಶ್ವನಾಥ್ ಬೇಡಿಕೆ. ಬಿಜೆಪಿಯಲ್ಲಿ ನಿಲ್ಲದ ಬಂಡಾಯದ ಬೇಗುದಿ, ಸಂಜೆ ಸ್ಥಳೀಯ ಮುಖಂಡರ ಜೊತೆ ಮಹತ್ವದ ಮೀಟಿಂಗ್, ಸಭೆ ನಡೆಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಿರೋ ಈಶ್ವರಪ್ಪ. ಲೋಕಸಭೆಗೂ ಮುನ್ನ ವಾಹನ ಸವಾರರಿಗೆ ಬಿಜೆಪಿ ಗಿಫ್ಟ್, ಪೆಟ್ರೋಲ್ ಡೀಸೆಲ್ ದರ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಇಳಿಕೆ, ಪರಿಷ್ಕೃತ ದರ ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಜಾರಿ.